ಸರ್, ಈಗ ಐದು ಹತ್ತು ವರ್ಷದಿಂದ ಎಲ್ಲರೂ ಮೋದಿ ಹೇಳಿದ್ದಾರೆ.
ಫೋರ್ ಟ್ವೆಂಟಿಗಳು ಯಾವಾಗಲೂ ನಾವು ಫೋರ್ ಹಂಡ್ರೆಡ್ ಅಂತಿರ್ತಾರೆ ಅಂತಲೇ ಹೇಳಬೇಕು. ಅಲ್ಲ, ಏನು ಅದೊಂದು ಅಹಂಕಾರ ಅಲ್ವ? ನಾನು ನಾನ್ನೂರು ತೊಗೊಂಡು ನೀವು ಯಾರ್ರೀ ತೊಗೊಳಕ್ಕೆ? ಜನ ಕೊಡ್ತಿದ್ದೀವಿ ಬಿಡಿ. ಯಾಕೆ ಪ್ರಜಾಪ್ರಭುತ್ವ, ಯಾಕೆ ಗೌಪ್ಯವಾದ ಓಟು? ಜನರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ. ಅದಕ್ಕೆ ಮುಂಚೆ ನಾನು ನಾನ್ನೂರು ಯಾರನ್ನ ಹೆದರಿಸ್ತಿದ್ದೀರಿ? ಹೀಗೆ ಬೆಂಗಾಲ್ನಲ್ಲಿ ಹೇಳಿದ್ರಿ ಆಯಿತಾ, ಹೀಗೆ ಕರ್ನಾಟಕದಲ್ಲಿ ಹೇಳಿದ್ರಿ ಆಯಿತಾ, ಹೀಗೆ ತಮಿಳ್ನಾಡಿನಲ್ಲಿ ಹೇಳಿದ್ರಿ ಆಯಿತಾ? ಆಗ್ತಾ ಇಲ್ಲ ಅಲ್ವಾ? ಅದು ಸುಮ್ಮನೆ ಒಂದು ಈ ಪಿ ಆರ್ ಏಜೆನ್ಸಿಗಳಾಗ್ಬಿಟ್ಟಿದೆ. ಸುಮ್ಮನೆ ನಾನು ಹೇಳ್ತಿದ್ದೀವಿ, ನಾವು ಹಿಂಗೆ ಮಾಡ್ತಿದ್ದೀವಿ, ನಿಮ್ಗೆ ಏನು ಧೈರ್ಯ? ಇಷ್ಟು ಸಾವಿರ ಕೊಟ್ಟಿದೆ ಅನ್ನೋ ಧೈರ್ಯನಾ? ಜನರನ್ನು ಕೊಂಡ್ಕೊಂಡ್ಬಿಡ್ತೀವಿ ಅನ್ನೋ ಧೈರ್ಯನಾ? ದೇಶ ಬಿಟ್ಟು ದೇವಸ್ಥಾನಗಳಲ್ಲಿ ಕೂತ್ಕೊಂಡು ಧರ್ಮವನ್ನು ದುರುಪಯೋಗ ಪಡಿಸ್ಕೊಂಡು ಗೆದ್ದುಬಿಡ್ತೀವಿ ಅನ್ನೋ ದೇಹನ ಅಲ್ವೇ? ಅದನ್ನು ನಾವು ಅಹಂಕಾರವಾಗಿ ನೋಡ್ಬೇಕು. ಅಂದರೆ ನಾನು ಇನ್ನೂ ಓಟೇ ಹಾಕಿಲ್ಲ, ಅದಕ್ಕೆ ಮುಂಚೆ ನೀನು ಹೆಂಗಪ್ಪ ಹೇಳ್ತೇನೆ ನಾನ್ನೂರು ಅಂತ? ಅದು ಸುಮ್ಮನೆ ಒಂದು ಇಮೇಜ್ ಕ್ರಿಯೇಟ್ ಮಾಡಲಿಕ್ಕೆ ಹೊರತು ಆ ಥರ ಎಲ್ಲ ಆಗಲ್ಲ.
ಈ- ಈಗ ರಾಮ ಜ ರಾಮ ಜನ್ಮಭೂಮಿ ಮತ್ತೆ ರಾಮ ಮಂದಿರ.
ಕಚ್ಚಾಟಗಳು ಶುರುವಾಗಿದೆ. ಒಂದು ಕಡೆ ಈಶ್ವರಪ್ಪ ಅವರು ರಕ್ಷಾ ವಿರುದ್ಧ ಬಂಡಾಯ ನಿಂತರು. ಈ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ.
ಅವ್ರ ಮನೆ ಸಮಸ್ಯೆ, ಅವ್ರ ಬಟ್ಟೆ ಅವ್ರು ತೊಳ್ಕೊಳ್ಳಿ ಅಲ್ವಾ? ಯಾರನ್ನು ಉಪಯೋಗಿಸಿದ್ದಾರೆ ಯಾರನ್ನು ಉಪಯೋಗಿಸಿಲ್ಲ ಅಂತ ಇಟ್ಕೊಂಡು ನಾವು ನೋಡಿ ಹೆಂಗೆ ಹೆಂಗೆ ನಮ್ಗೆ ಯಾಕೆ ನಮ್ಮ ನಮ್ಮ ನರೇಟಿವು ನಮ್ಮ ಆಲೋಚನೆಯಲ್ಲಿ ಅದಿರಬಾರ್ದು. ಅವ್ರ ಮನೆ ಒಳಗೆ ಅವ್ರಿಷ್ಟ, ಅವ್ರ ಪಕ್ಷದ ಇಷ್ಟ, ನಾವ್ಯಾರು ಹೇಳೋದಕ್ಕೆ? ನೀವು ನಿಮ್ಮ ಅಭ್ಯರ್ಥಿನ ತಿಳಿಸಿ, ಆಮೇಲೆ ಎಲೆಕ್ಷನ್ಗೆ ಬರಲಿ, ನೋಡೋಣ. ಅವ್ಳು ಒಳಗೊಳಗೆ ಜಗಳ ಆಡ್ತಿದ್ದಾರೆ ಅಂದರೆ ಹೆಂಗಿದ್ದಾರೆ ಅಂತ ನೋಡಿ.
ಸರ್, ಗೀತಾ ಶಿವರಾಜ್ಕುಮಾರ್ ಅವರ ಒಂದು ಕ್ಯಾಂಪೇನ್ಗೆ ಏನಾದರೂ ಆಹ್ವಾನ ಬಂದಿದೆ ತಮಗೆ?
ನನಗೆ ನೋಡಿ, ನನಗೆ ಯಾರ ಆಹ್ವಾನ ಬಂದರೂ ನಾನು ನನ್ನ ತುಂಬ ಆತ್ಮೀಯ ಆಳುವ ಪಕ್ಷ ಆದರೆ ಅವನನ್ನು ಪ್ರಶ್ನಿಸೋನು. ಯಾಕೆಂದರೆ ಪತ್ರಿಕೋದ್ಯಮ ಇರ್ಬೋದು, ಪ್ರಜೆಗಳಿರ್ಬೋದು, ನಾವು ನಿರಂತರ ವಿರೋಧ ಪಕ್ಷವಾಗಿರಬೇಕು, ಆರಿಸಿದವ್ರ ಹತ್ರ ಕೆಲಸ ಮಾಡಿಸ್ಬೇಕು. ಯಾವ ಆಧಾರದ ಮೇಲೆ ನಾವು ಹೋಗಿ ಅವ್ರಿಗೆ ಕ್ಯಾಂಪೇನ್ ಮಾಡಬೇಕು? ಅವರನ್ನೆಲ್ಲಿ ಮಾಡಲಿ, ನಾವು ಜನರ ಪರವಾಗಿ ಅವರ ಮಾತುಗಳಲ್ಲಿ ವೈಚಾರಿಕತೆ ಇದೆಯಾ ಅಥವಾ ನಿರುದ್ಯೋಗ ಸಮಸ್ಯೆ ಬಗ್ಗೆ ಏನಾದ್ರು ಮಾತಾಡ್ತೀರಾ ಅಂತ ಮಾತಾಡ್ತಿದ್ರೆ ಕೇಳ್ತೀವಿ. ಏನು ಏನು ಯಾಕೆ ಓಟ್ ಹಾಕಬೇಕು ಹೇಳಿ ಅಂತ ಕೇಳ್ತೀವಿ ನಾವು. ಅದು ನಮ್ಮ ಪ್ರಶ್ನೆ ಆಗಬೇಕೆ ಹೊರತು ಪರವಾಗಿ ಹೋಗೋದ್ರಲ್ಲಿ ಏನಿದೆ? ನನಗೆ ಮಹಾಪ್ರಭುಗಳ ಮೇಲೆ ಕೋಪ ಇದೆ ಅನ್ನೋ ಕಾರಣಕ್ಕೆ ಅವರ ಎದುರುಗಳೆಲ್ಲ ನನ್ನ ಸ್ನೇಹಿತರಾಗೋದು ಬೇಕಾಗಿಲ್ಲ ನಮಗೆ. ನನಗೆ ಮಹಾಪ್ರಭುಗಳ ಬಗ್ಗೆ ಕೋಪ ಇರೋದು ಜನರಿಗೆ ಅನ್ಯಾಯ ಆಗ್ತಿದೆ, ನಮಗೆ ಅನ್ಯಾಯ ಆಗ್ತಿದೆಯೇ ಹೊರತು ಈ ಪಕ್ಷನ ಬೆಳೆಸಬೇಕು ಅಂತಲ್ಲ. ಪಕ್ಷಗಳನ್ನು ಬೆಳೆಸೋದು ನಾವಲ್ಲ, ನಾವು ಪ್ರಜೆಗಳು, ಅವ್ರ ಕಾರ್ಯಕರ್ತರು ಅವ್ರು ಮಾಡ್ಕೊಳ್ಳಿ.
ಸರ್, ಈ ಸಲದ ಚುನಾವಣೆ ಯಾವುದರ ಮಧ್ಯೆ?
ಯಾವುದರ ಮಧ್ಯೆ ನಡೀತಿದೆ ಅನ್ನೋದಕ್ಕಿಂತ ಯಾವುದರ ಮಧ್ಯೆ ನಡಿಬೇಕು ಅಂತ ನಾವು ಹೇಳಬೇಕು.
ಕೆಲವರು ಧರ್ಮ.
ಧರ್ಮದ ಬಗ್ಗೆ ನಡಿಬಾರದು, ಭ್ರಷ್ಟಾಚಾರದ ಬಗ್ಗೆ ನಡಿಬೇಕು, ಏನು ಕೆಲಸ ಮಾಡಿಲ್ವೋ ಅದರ ವಿರುದ್ಧವಾಗಿ ನಡಿಬೇಕು. ಇವರು ಏನೇನೋ ಹೇಳ್ತಿರ್ತಾರೆ, ಅದನ್ನೆಲ್ಲ ಹೇಳ್ಕೊಬೇಡಿ, ಮಂಗನ್ ಮಾಡಬೇಡಿ. ಸುಮ್ಮನೆ ನೀವು ಹನ್ನೊಂದು ದಿನ ಇಪ್ಪತ್ತು ದಿನ ಉಪವಾಸ ಮಾಡ್ಕೊಂಡು ದೇವಸ್ಥಾನ ಸುತ್ತಿದ್ರೆ ಯಾಕೆ ಸುತ್ತಾ ಇದ್ದೀರಿ? ಒಂದು ಪ್ರಶ್ನೆ ಮಣಿಪುರದ ಬಗ್ಗೆ ಮಾತಾಡಲ್ಲ. ಇವಾಗ ಎಲೆಕ್ಟ್ರಾಲ್ ಬಾಂಡ್ ಬಂದಿದೆ, ಇದು ಎಷ್ಟು ದೊಡ್ಡ ಹಗರಣ, ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಕರೆದು ಮಾತಾಡ್ಬೋದಲ್ಲ. ನೋಡಿ ನೋಡಿ ಹಿಂಗೆ ಹಿಂಗೆ ಇದು ಇದು ಅಂತಲ್ಲ, ಯಾಕಂದರೆ ಕಳ್ಳರು ಅದನ್ನು ಸುಳ್ಳು ಹೇಳ್ಬಿಡೋದು. ಇವಾಗ ವಾಟ್ಸಪ್ಗಳಲ್ಲಿ ಅಲ್ಲಿ ಹೌದಂತಲ್ಲ ಮುನ್ನೂರು ಎಂ ಪಿಗಳಿಗೆ ಅಂತ ಹಂಗೆ ಹಂಗೆ ಕೊಡ್ತಾರೆ ಎಲೆಕ್ಟ್ರಾಲ್ ಬಾಂಡು. ಯಾರನ್ನ ಮಂಗ ಮಾಡ್ತಾಯಿದ್ದೀರಿ ಕೂತ್ಕೊಂಡು? ಎಲ್ಲಿ ಮಂಗ ಮಾಡ್ತಾಯಿದ್ರಿ ನೀವು ಕೂತ್ಕೊಂಡು? ಎರಡು ಸಾವಿರದ ಹಪ್ಪತ್ತು ಹತ್ತೊಂಬತ್ತರಿಂದ ಕೊಟ್ಟಿದ್ರಿ, ಅದಕ್ಕೆ ಮುಂಚೆ ಒಂದು ವರ್ಷ ಕೊಟ್ಟಿಲ್ಲ. ಅದು ಹೊರಗೆ ಬಂದರೆ ಎಷ್ಟು ಬೀಳುತ್ತೆ? ಪಿ ಎಮ್ ಕೇರ್ ಫಂಡಿಂದ ಹೊರಗಡೆ ಬಂದರೆ ಎಷ್ಟು ಬೀಳುತ್ತೆ?
ಮೊನ್ನೆ ಯಾರೋ ಜೆ ಡಿ ಯುನವರು ನಮಗೆ ಗೊತ್ತಿಲ್ಲ, ನಮ್ಮ ಆಫೀಸಿಗೆ ಬಂದು ಬಾಗಿಲು ಬಿಟ್ಟು ಹೋದಂತೆ. ಏನು ಸ್ಯಾಂಟಾ ಕ್ಲಾಸ್ ಬಂದೇನ್ರಿ ನಿಮಗೆ? ಕ್ರಿಶ್ಚಿಯಾನಿಟಿನ ಕ್ರಿಸ್ಮಸ್ ಬಂತ ನಿಮಗೆ? ಅಂದರೆ ಯಾರೋ ಬಂದು ಲಕೋಟೆನಲ್ಲಿ ಹತ್ತು ಕೋಟಿ ಕೊಟ್ಟು ಹೋಗ್ಬಿಡ್ತಾರ ನಿಮಗೆ? ಅದು ಯಾರ್ದು ಅಂತ ಕೇಳಲ್ವಾ? ಅದು ದಾವೂದ್ ಇಬ್ರಾಹಿಮ್ದ, ಕಳ್ಳಂದ, ಲೂಟಿ ಮಾಡೋಂದ ಕೇಳಲ್ವಾ ನೀವು? ಅಲ್ಲ, ಅವ್ರು ಕೊಟ್ಟರು ನಾವು ತೊಗೊಂಡ್ವಿ. ನೀವೊಂದು ರಾ ಆಡಳಿತದಲ್ಲಿದ್ದು ಅವನು ಕಳ್ತನ ಮಾಡೋನಿಗೆ, ಮೋಸ ಮಾಡೋನು ನಿಮಗೆ ಕೊಡ್ತಿದ್ದಾನೆ ಅಂದರೆ, ಏಯ್ ಯಾಕೆ ಕೊಡ್ತಿದ್ಯಾ? ಯಾಕಂದ್ರೆ ನೀನು ಇನ್ನೂ ಕೇಳ್ತಾ ಇದೀಯಾ, ನಿನ್ನ ಕಾಂಟ್ರಾಕ್ಟ್ಸ್ ಬೇಕು ಕೊಡ್ತಾ ಇದ್ದೀರಿ ತಾನೆ. ಹಾಗೆಲ್ಲ ಆಗಲ್ಲ. ನೀವು ತಪ್ಪು, ನೀವು ದರೋಡೆಕೋರರು, ದೇಶದ್ರೋಹಿಗಳು ನೀವು. ನಾವು ಪ್ರಜೆಗಳಲ್ಲ. ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಮ್ಮನ್ನು ದೇಶದ್ರೋಹಿ ಮಾಡೋದು. ನೀವು ತಪ್ಪು ಮಾಡ್ತಿರೋದು ನೀವು ದೇಶದ್ರೋಹಿಗಳು ಅಂತ ಹೇಳಬೇಕು. ಆ ಇಶ್ಯೂಗಳ ಮೇಲೆ ಎಲೆಕ್ಷನ್ ನಡಿಬೇಕು.
ಸರ್, ಚುನಾವಣಾ ಬಾಂಡ್.
ಇದಾರಲ್ರಿ, ಇ ಡಿ ಇದೆ, ಚುನಾವಣೆ ಬಾಂಡ್ ಇದೆ, ನಿಮಗೆ ಕಾಣಿಸ್ತಾ ಇದೆಯಲ್ಲ ಈಗ ಬಂದಿರೋ ವರದಿಗಳ ಪ್ರಕಾರ ಅವನ ಮೇಲೆ ಇ ಡಿ ರೇಡ್ ಆಯಿತು. ಅದಾದ ತಕ್ಷಣ ಒಂದು ವಾರದಲ್ಲಿ ಅವನು ನೂರು ಕೋಟಿ ಬಾಂಡ್ ತೆಗೆದ, ಆಮೇಲೆ ಇ ಡಿ ರೇಡ್ ಇಲ್ಲ, ಅಷ್ಟೇ ತಾನೇ. ಅಂದರೆ ನೀವು ಹೆದರ್ಸ್ಕೊಂಡು ಕೂಡ ದುಡಿತಾ ಇದ್ದೀರಿ, ಅವ್ರಿಗೂ ಕೊಡಿ ಇವ್ರಿಗೂ ಕೊಡಿ, ನಮಗೆ ಸ್ವಲ್ಪ ಜಾಸ್ತಿ ಕೊಡಿ, ಮುಗೀತು ಕತೆ. ಪರಿವಾರ ಏನು ಅಂತ ಗೊತ್ತಾಯ್ತಲ್ಲ, ಲಾಟ್ರಿ ಮಾಡೋ ಮಾರ್ಟಿನ್ ಪರಿವಾರ, ಅವ್ರು ಯಾವುದೋ ಒಂದು ಇನ್ ಫಾರ್ಮಾ ಕಂಪನಿ ಪರಿವಾರ, ಅದಾನಿ ಪರಿವಾರ, ಆ ರೇಪ್ ಮಾಡೋ ಬ್ರಿಜ್ ಭೂಷಣ್ಣು ಅವ್ರಲ್ಲೇ ಇದ್ದಾನೆ, ಅವ್ರನ್ನ ಇಳಿಸೋ ಜವಾಬ್ದಾರಿ ಇಲ್ಲ ಅವ್ರಿಗೆ. ಹೆಣ್ಣುಮಕ್ಳ ಬಗ್ಗೆ ಮಾತಾಡೋದಿಲ್ಲ ಮಣಿಪುರ ಬಗ್ಗೆ, ಆದರೆ ಮಹಿಳಾ ದಿನದಂದು ನೂರು ರೂಪಾಯಿ ಕಮ್ಮಿ ಮಾಡ್ತಾರಂತೆ. ಇದು ಒಳ್ಳೆ ಕತೆ ಆಯ್ತಲ್ರಿ. ಅಂದರೆ ನಿಮ್ಮ ಮಾತಾಡ್ತಿರೋದೇನೋ ಹೇಳ್ತಾರೆ, ಎರಡು ರೂಪಾಯಿ ಪೆಟ್ರೋಲ್ ಕಮ್ಮಿ ಮಾಡಿದ್ರೆ ಅರ್ಥ ಇದೆಯೇನ್ರಿ? ಹನ್ನೆರಡು ಸಾವಿರ ಕೋಟಿ, ಆರು ಸಾವಿರ ಕೋಟಿ, ಎಂಟು ಸಾವಿರ ಕೋಟಿ ನಮ್ಗೆ ಎಷ್ಟು ಸೊನ್ನೆ ಹಾಕಬೇಕು ಅಂತ ಗೊತ್ತಿಲ್ಲ. ಯಾಕೆ ತೊಗೊಂಡ್ರಿ, ಏನಕ್ಕೆ ತೊಗೊಂಡ್ರಿ? ದೇಶದ ಉದ್ಧಾರ ಮಾಡಿದ್ರೆ ಆ ಆರು ಕೋಟಿನಲ್ಲಿ ಒಂದು ಸ್ಮಾರ್ಟ್ ಸಿಟಿ ಮಾಡಿದ್ದೀರಿ ಆರು ಸಾವಿರ ಕೋಟಿಯಲ್ಲಿ. ಒಂದು ಪಕ್ಷಕ್ಕೆ ಅಷ್ಟು ದುಡ್ಡು ಬೇಕನ್ರಿ? ಒಂದು ಪಕ್ಷಕ್ಕೆ ಅಂದರೆ ಓಪನ್ ಆಗಿ ಭಾರತ ದೇಶದಲ್ಲಿ ಮಹಾ ಮದರ್ ಆಫ್ ಡೆಮಾಕ್ರಸಿ ಅನ್ನೋ ಕಾರಣದಲ್ಲಿ ನಾವು ಆರು ಕೋಟಿ ಹತ್ತು ಸಾವಿರ ಕೋಟಿ ಬೇಕು ನಮಗೆ ಎಲೆಕ್ಷನ್ ಗೆಲ್ಲಕ್ಕೆ ಅಂದರೆ ದುಡ್ಡು ಎಲೆಕ್ಷನ್ ಗೆಲ್ಲಕ್ಕೆ ಬೇಕಾ ನಿಮಗೆ? ಈಗ ನಮ್ಗೆ ಅರ್ಥ ಆಗ್ತಿದೆಯಲ್ಲ ನಿಮಗೆ. ನೀವು ದೇಶದಲ್ಲಿರೋರು ಕೆಲಸ ಕೊಟ್ಟರೋ ಇಲ್ಲೋ, ನಿಮ್ಮ ಮನೆ ಟೇಲರ್ಗಂತೂ ಒಳ್ಳೆ ಕೆಲಸ ಕೊಟ್ಟಿದ್ರಿ, ದಿನಕ್ಕೆ ಐದು ಬಟ್ಟೆ ಕೊಲಿಬೇಕು ಅವನು. ಎಲ್ಲಿದೆ ಈ ದೇಶ, ಎಲ್ಲಿಗೆ ಹೋಗ್ತಾ ಇದ್ದೀವಿ? ನಮಗೆ ಧರ್ಮ ನಮ್ಮ ನಮ್ಮ ಧರ್ಮ, ಅವ್ರವ್ರು ಪೂಜೆ ಮಾಡ್ಕೊಳ್ತಾ ಹೋಗ್ತಾರೆ. ನೀವು ಆಡಳಿತ ಮಾಡಬೇಕು. ಆಡಳಿತ ಮಾಡೋದು ಬಿಟ್ಬಿಟ್ಟು ಅಂದರೆ ಇವತ್ತು ನೋಡಿ ಯಾವ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಅವನು ತೊಗೊಂಡ್ರಂತಲ್ಲ ಅಂತಾರೆ. ಅವನೇನು ತಿಂತಾನೆ, ನೀನು ತಿಂತೀಯನಪ್ಪ? ಅವ್ರುಗಳು ಈ ಥರ ಭ್ರಷ್ಟಾಚಾರ ಮಾಡ್ತಿದ್ರು, ಆಳ್ವಿಕೆ ನಡೆಸಿಲ್ಲ ಅನ್ನೋ ಕಾರಣಕ್ಕೆ ಇಳಿಸಿ ನಿನಗೆ ಮುನ್ನೂರು ಸೀಟ್ ಕೊಟ್ಟರೆ ನೀನು ಈ ಇಡೀ ಪ್ರಪಂಚದಲ್ಲಿಯೇ ಬಲಶಾಲಿಯಾದ ಪಕ್ಷ ಯಾಕೆಂದ್ರೆ ಅಷ್ಟು ದುಡ್ಡನ್ನು ಮಾಡಿಕೊಂಡು ಅದು ಗೌಪ್ಯವಾಗಿ ಇಟ್ಕೊಂಡು ಯಾಕಿದು ಅಂದರೆ ನಿಮ್ಮ ಬತ್ತಲಾಗ್ತಿದ್ದೀರಿ ನೀವು. ಇದು ಜನರಿಗೆ ತಲುಪಬಾರ್ದು ಅಂತ ನೀವು ವೇದಿಕೆ ನೋಡಿ. ಅವರು ಮೊನ್ನೆ ಒಂದು ಇಂಡಿಯಾ ಟಿ ವಿ ಕಾನ್ಕ್ಲೇವ್ನಲ್ಲಿ ಮಹಾಪ್ರಭುಗಳು ಮಾತಾಡ್ತಾರೆ, ಒಂದು ಜಿ ಬಿ ಒಂದು ನಲವತ್ತೈವತ್ತು ರೂಪಾಯಿ ಇತ್ತು, ಈಗ ಹತ್ತು ರೂಪಾಯಿ ಆಗಿದೆ. ಅಂದರೆ ನೀವು ಸಾಮಾನ್ಯ ಜನ ವರ್ಷಕ್ಕೆ ಒಂದು ಮೂವತ್ತು ಸಾವಿರ ಉಳಿಸ್ತಾರೆ ಅಂತ. ಸ್ವಾಮಿ, ಅದು ಪ್ರಗತಿ. ಹದಿನೇಳು ರೂಪಾಯಿ ಇತ್ತು ಒಂದು ಫೋನ್ ಕಾಲು, ಈಗ ಒಂದು ರೂಪಾಯಿ ಆಗಿದೆ ಅಂದರೆ ಅದಕ್ಕೆ ನೀವು ಮಾಡಿದ್ದ ಅದು. ವೈಜ್ಞಾನಿಕ ಬೆಳೀತಾ ಹೋಗುತ್ತೆ, ಕಮ್ಮಿ ಆಗ್ತಾ ಹೋಗುತ್ತೆ. ಒಂದು ಅಂಗಡಿನಲ್ಲಿ ತೆಗಿತಾನೆ ಬಟ್ಟೆ ಅಂಗಡಿ, ಹತ್ತೇ ಹತ್ತು ಟಿ ಶರ್ಟ್ ಇಟ್ಕೊಂಡಿರ್ತಾನೆ, ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾನೆ. ಎರಡು ಜನ ಬಂದರೆ ಅದು ಐನೂರು ರೂಪಾಯಿ ಆಗಿರುತ್ತೆ, ನೂರು ಜನ ಬಂದರೆ ಜಾಸ್ತಿ ಮಾಡಿದ್ರೆ ಐವತ್ತು ರೂಪಾಯಿ ಕೊಡ್ತಾನೆ. ಅದು ಪ್ರಗತಿ ರೀ. ಎಲ್ಲವನ್ನೂ ಜನರ ಮುಂದೆ ಕಣ್ಣಿಗೆ ಬೂದಿ ಎರಚಿ ಸುಳ್ಳು ಹೇಳ್ಕೊಂಡೇ ಓಡಾಡಿದ್ರೆ ಹೆಂಗೆ? ಅದು ತಪ್ಪಲ್ವಾ?
ತಪ್ಪು. ಜನರಿಗೆ ನೀವು ಮಂಗ ಮಾಡಬಾರ್ದು ದಯವಿಟ್ಟು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.